ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ತಿಳಿಯುವ ಮುನ್ನ ನೀವು ಕೂಡ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಷಯದ ಬಗ್ಗೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯು ಅದು ಮದುವೆಯ ಸಂಭ್ರಮದಲ್ಲಿರುವಂತಹ ತಾಂಡವ್ ಮತ್ತು ಶ್ರೇಷ್ಠನ ನಡುವಿನ ವಿಚಾರದಲ್ಲಿ ಪ್ರೇಕ್ಷಕರು ಎಷ್ಟೊಂದು ತಲೆ ಕೆಡಿಸಿಕೊಂಡಿದ್ದಾರೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಹಾಗೆಯೇ ಟಿ ಆರ್ ಪಿಯಲ್ಲೂ ಕೂಡ ಇದು ಹೆಚ್ಚು ಸದ್ದು ಮಾಡುತ್ತಿದೆ. ಹಾಗೆಯೇ ಪ್ರೇಕ್ಷಕರ ಒತ್ತಾಯ ಏನೆಂದರೆ ತಾಂಡವ್ ಯಾರಿಗೂ ಇನ್ನೂ ಮದುವೆಯಾಗಬಾರದು, ಏಕೆಂದರೆ ಅವನಿಗೆ ಅವನದೇ ಸಂಸಾರವಿದೆ ಮತ್ತು ಕುಟುಂಬವಿದೆ, ಮಕ್ಕಳಿದ್ದಾರೆ ಎಂಬುದು ಪ್ರೇಕ್ಷಕರ ಒತ್ತಾಯವಾಗಿದೆ. ಆದರೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ನಿರ್ದೇಶಕರು ಎಂತಹ ಒಂದು ಟ್ವಿಸ್ಟನ್ನು ಇಟ್ಟಿದ್ದಾರೆ ಎಂದರೆ ಪ್ರೇಕ್ಷಕರು ತುದಿಗಾಲಲ್ಲಿ ನಿಲ್ಲಿಸುವಂತಹ ವಿಷಯವಿದಾಗಿದೆ. ಅದರ ಜೊತೆಗೆ ತಾಂಡವ್ ಮದುವೆ ಆಗ್ತಾನ ಎಂಬುದು ಎಲ್ಲರ ಯಕ್ಷಪ್ರಶ್ನೆ ಆಗುತ್ತದೆ. ಏಕೆಂದರೆ ತನ್ನ ಮಗ ಮತ್ತು ಸೊಸೆಯನ್ನು ಬಿಟ್ಟುಕೊಡದ ಕುಸುಮ ಅಕ್ಕಪಕ್ಕದ ಮನೆಯ ಮಂದಿಯ ಜೊತೆಗೆ ನನ್ನ ಕುಟುಂಬ ಹೇಗಿದೆ ನೋಡಿ, ನನ್ನ ಮಗ ಯಾವ ರೀತಿ ಇದ್ದಾನೆ ನೋಡಿ, ಮತ್ತು ನನ್ನ ಸೊಸೆ ನಾನು ಹೇಳಿದ್ದನ್ನು ದಾಟುವುದಿಲ್ಲ ಮತ್ತು ನಾನು ಸೊಸೆಯನ್ನು ಎಷ್ಟೊಂದು ಹದ್ದುಬಸ್ತಲ್ಲಿ ಇಟ್ಟುಕೊಂಡಿದ್ದೇನೆ ನೋಡಿ ಎಂಬುದು ಕುಸುಮಾಳ ಮತ್ತು ವಾದವಾಗಿತ್ತು. ಮತ್ತು ಆ ಕುಟುಂಬದಲ್ಲಿ ಏನೇ ಆದರೂ ಕೂಡ ಕುಸುಮದೇ ನೇರ ಡಿಸಿಷನ್ ಮತ್ತು ನೇತೃತ್ವವಾಗಿತ್ತು. ಮತ್ತು ಯಾರಿಗೂ ಬಿಟ್ಟುಕೊಡದ ಕುಟುಂಬದ ವಿಚಾರದಲ್ಲಿ ಕುಸುಮಳ ಪಾತ್ರ ಅದ್ಭುತವಾಗಿ ಮೂಡಿಬರುತ್ತಿದ್ದು, ಎಲ್ಲರಿಗೂ ಕೂಡ ಇಂತಹ ಅತ್ತೆ ಸಿಗಲಿ ಎಂಬುದು ನಿರ್ದೇಶಕರ ಆಶಯವಾಗಿದೆ. ಇದರ ಜೊತೆಗೆ ಲಕ್ಷ್ಮಿ ಅಕ್ಕನಾಗಿರುವಂತಹ ಭಾಗ್ಯ ಎಷ್ಟೆಲ್ಲ ಸಾಂಸಾರಿಕ ತೊಂದರೆಗಳನ್ನು ಮತ್ತು ಅಲ್ಲಿ ಬರುವಂತಹ ಕಟ್ಟುಪಾಡುಗಳನ್ನು ಮತ್ತು ಜನರ ನಡುವಿನ ವ್ಯತ್ಯಾಸವನ್ನು, ಕುಟುಂಬದಲ್ಲಿ ಬರುವಂತಹ ಕೆಲವಾರು ಸಮಸ್ಯೆಗಳನ್ನು ಸರಿದೂಗಿಸಿಕೊಂಡು ಅತ್ತೆ ಮಾವ ಮತ್ತು ಮಕ್ಕಳ ಜೊತೆಗೆ ಒಡನಾಟ ಮತ್ತು ಗಂಡನ ಜೊತೆಗೆ ತುಸು ವಿರಸವನ್ನು ತೋರಿಸುತ್ತಿದ್ದು, ಎಲ್ಲರಿಗೂ ಕೂಡ ಈ ಭಾಗ್ಯನ ಮೇಲೆ ಎಲ್ಲಿಲ್ಲದ ಅಪಾರವಾದ ಪ್ರೀತಿ ಮತ್ತು ಪ್ರೇಕ್ಷಕರ ನಡುವಿನ ಒತ್ತಾಯವಿದೆ. ಇದಕ್ಕೆ ಸಂಬಂಧಪಟ್ಟಂತೆ ತಾಂಡವರ ವಿಚಾರದಲ್ಲಿ ಎಷ್ಟೆಲ್ಲ ತಾಂಡವ್ ಮತ್ತು ಆ ಕುಟುಂಬದ ನಡುವಿನ ವ್ಯತ್ಯಾಸ ಮತ್ತು ಇನ್ನೊಬ್ಬರ ಜೊತೆಯಲ್ಲಾಗುವಂತಹ ಪ್ರೀತಿ ಮತ್ತು ಅಥವಾ ಆಕರ್ಷಣೆಯೋ, ಆ ಪ್ರೀತಿಯಲ್ಲಿ ಬಿದ್ದ ತಾಂಡವ್ ಎಷ್ಟೆಲ್ಲ ರೀತಿಯ ಆಲೋಚನೆಗಳನ್ನು ಸಮಾಜದಲ್ಲಿ ಅನುಭವಿಸಬೇಕಾಗುತ್ತದೆ ಮತ್ತು ಈ ಸಮಾಜ ಆ ತಾಂಡವನ್ನು ಮತ್ತು ಆ ಪಾತ್ರಧಾರಿಯ ಶ್ರೇಷ್ಠವನ್ನು ಯಾವೆಲ್ಲ ರೀತಿಯಲ್ಲಿ ಗುರಿ ಮಾಡುತ್ತದೆ ಮತ್ತು ಇದರಿಂದ ಆಗುವ ಕುಟುಂಬದಲ್ಲೋ ಒಳಗಿನ ತೊಂದರೆಗಳೇನು ಎಂಬುದನ್ನು ಈ ನಿರ್ದೇಶಕರು ಹಂತ ಹಂತವಾಗಿ ಎಲ್ಲರಿಗೂ ತೋರಿಸಿಕೊಂಡು ಬರುತ್ತಿರುವುದು ಅತಿ ಹೆಚ್ಚು ಜನರಿಗೆ ಇಷ್ಟವಾಗುವಂತೆ ಕಾಣುತ್ತಿರು ತೋರುತ್ತಿದೆ. ಹಾಗೆ ಶ್ರೇಷ್ಠನ ವಿಚಾರದಲ್ಲಿ ಒಂದು ಹೆಣ್ಣು ಮಗು ಬೇರೆಯವರ ಸಂಸಾರದಲ್ಲಿ ಉಂಟಾದರ ಉಂಟಾಗುವಂತಹ ಸಮಸ್ಯೆಗಳನ್ನು ಮತ್ತು ಅವರ ವಿಚಾರದಲ್ಲಿ ನಡೆದುಕೊಳ್ಳುವ ರೀತಿ ಮತ್ತು ಎಷ್ಟೆಲ್ಲ ತೊಂದರೆಗೊಳಗಾಗಬಹುದು, ಆ ಹೆಣ್ಣು ಮಗಳು ಮುಂದಾಗುವ ಎಲ್ಲ ಅನಾಹುತಗಳನ್ನು ಅನುಭವಿಸಬೇಕಾಗುತ್ತದೆ ಮತ್ತು ಇತರ ಕುಟುಂಬಗಳಿಗೆ ಎಷ್ಟೆಲ್ಲ ತೊಂದರೆಗಳಾಗುತ್ತದೆ ಎಂಬುದನ್ನು ನಿರ್ದೇಶಕರು ಇದನ್ನು ಪಾಸಿಟಿವ್ ಮತ್ತು ನೆಗೆಟಿವ್ ಶೇಡಲ್ಲಿ ಎರಡಲ್ಲೂ ಕೂಡ ತೋರಿಸುವುದು ಪ್ರೇಕ್ಷಕರಿಗೆ ಸ್ವಲ್ಪ ಇಷ್ಟವಾದರೂ ಇನ್ನು ಸ್ವಲ್ಪ ಕಷ್ಟವಾಗುತ್ತಿದೆ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕುಸುಮ ಮತ್ತು ಭಾಗ್ಯಳ ಅತ್ತೆ ಸೊಸೆಯ ನಡುವಿನ ಈ ಬಾಂಧವ್ಯ ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಹಾಗೆ ಇನ್ನೂ ಕೂಡ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.